ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳವಯ್ಯ. ಆರಾಧ್ಯ ದೈವವನ್ನು, ಮಾತೋಶ್ರೀ ಸಜ್ಜಲಶ್ರೀಯನ್ನು, ಹಾನಗಲ್ಲ ಕುಮಾರೇಶ್ವರರನ್ನು, ಎನ್ನ ಗುರುವರ್ಯರನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ ಇವತ್ತಿನ ಸೌಹಾರ್ದ ಇಫ್ತಿಯಾರ್ ಕೂಟದ ವೇದಿಕೆ ಮೇಲೆ ಆಸೀನರಾಗಿ ಸದಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂತಹ ಹಿರಿಯರಾದ ಸಂಧಿಮನಿ ಗುರುಗಳಲ್ಲಿ, ನಮ್ಮ ನಿಹಾರಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಜೀರಿಗೆ ಗುರುಗಳವರಲ್ಲಿ, ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿರುವಂತಹ ಹಿರಿಯ ಜೀವಿಗಳಾದ ಯತ್ನಟ್ಟಿಯವರಲ್ಲಿ, ಅನಿಸಿಕೆ ಅಭಿಪ್ರಾಯ ವ್ಯಕ್ತಪಡಿಸಿರುವಂತಹ ಬಾವಿಕಟ್ಟೆಯವರಲ್ಲಿ, ಹಾಗೆ ವೇದಿಕೆ ಮೇಲಿರುವಂತಹ ನಮ್ಮ ಹಿರಿಯ ಗುರುಗಳ ಸಮಸ್ತ ಪರಮ ಭಕ್ತರಲ್ಲಿ, ಹಾಗೆ ಈ ಕಾರ್ಯಕ್ರಮದನ್ನು ನಮಗೆ ಆಹ್ವಾನವನ್ನು ಇತ್ತು ನಿಹಾರಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಭಾಗವಹಿಸುವಿಕೆಯ ಪ್ರೀತಿಪೂರ್ವಕ ಅವಕಾಶವನ್ನು ಕೊಡುವಂತಹ ಡಾಕ್ಟರ್ ಸಂತೋಷ್ ಪೂಜಾರಿ ಅವರಲ್ಲಿ, ವೀರೇಶ್ ಶಿಂಪಿಯವರಲ್ಲಿ, ಇಲ್ಲಿ ಸಮ್ಮಿಳಿತಗೊಂಡಿರುವಂತಹ ಸಮಸ್ತ ನಮ್ಮೆಲ್ಲ ಕಂದಗಲ್ ಗ್ರಾಮದ ತಂದೆಯರೇ, ಯುವಕರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಭಗವಂತನ ಶುಭಾಶೀರ್ವಾದ ನೂರು ಕಾಲ ಇರಲಿ ಅಂತ ಹಾರೈಸಿ, ನಾನು ಸಿಂಪಿಯವರಿಗೆ ಹೇಳಿದೆ, ನೀವು ಸಮಯ ಕಡಿಮೆ ಇದೆ ಅಂತ ಅನ್ನಂಗಿದ್ರೆ ನನಗೆ ಮಾತಾಡೋಕೆ ಕೊಡಬೇಡ, ಕೊಟ್ಟ ಮೇಲೆ ಹೇಳಬೇಡ ಅಲ್ಲ, ಅದು ರೂಢಿ ಆಗ್ಬಿಟ್ಟೈತೆ ಪಾಪ. ಈಗ ಸಮಯ ಇರೋದ ನಮ್ಗೆ ಅಷ್ಟೊತ್ತಿರ್ತದ, ಮತ್ತು ಮೂರು ಗಂಟೆ ಬಂದು ಕುಂದಿರ್ಬೇಕಂದ್ರೆ ಭಗವಂತ ಸುಡ್ತಿರ್ತಾನ ಅವಾಗ. ಯಾವಾಗ ವಾತಾವರಣನೂ ತಂಪಾಗ್ತದ, ಹೊಟ್ಟೆನೂ ತಂಪಾಗಬೇಕು, ಗಮನ ಆ ಕಡೆ ಹೋಗ್ತದ ಅವಾಗ. ಹಾಗಾಗಿ ನಿಯಮ ಅದು. ಮಾತಾಡ್ತೀವಿ ಎಲ್ಲರೂ, ರೂಲ್ಸ್ ಅಂತೀವಿ. ರೂಲ್ಸ್ ಇರೋದ ಬ್ರೇಕ್ ಮಾಡಕ್ರಿ ಅಂತಾರೆ ಈಗಿನವ್ರು. ರೂಲ್ಸ್ ಯಾಕೆ ಇರೋದು? ರೂಲ್ಸ್ ಇರೋದ ಬ್ರೇಕ್ ಮಾಡಕ್ಕ. No, rules means we have to follow, that is called as a rules. ಯಾವುದನ್ನ ನಿಯಮ ಅಂತೀವಿ ಅಂದರೆ ಅದನ್ನು ಯಾರು ತಪ್ಪದೇ ಪಾಲನೆಯನ್ನು ಮಾಡ್ತಾರೋ ಅದಕ್ಕೆ ನಿಯಮ ಅಂತ ಹೆಸರು.
ವೇದಿಕೆ ಮೇಲಿರುವಂತಹ ಎಲ್ಲರ ಕಳಕಳಿ ಏನಿತ್ತು ಅಂತಂದ್ರೆ, ಇಲ್ಲೆಲ್ಲರೂ ನಾವು ಭೂಮಿ ಮೇಲೆ ಮನುಷ್ಯರಾಗಿ ಬಂದಿದ್ದೀವಿ. ಮನುಷ್ಯರಾಗಿ ಬದುಕಬೇಕಂದ್ರೆ ಒಂದು ನಿಯಮ ಇದೆ. ಆ ನಿಯಮ ಯಾವುದಪ್ಪ ಅಂದ್ರೆ ಮಾನವೀಯತೆ ಅನ್ನೋದೊಂದು ನಿಯಮ ಇದೆ. ಆ ರೂಲ್ಸ್ ಅನ್ನ ಯಾವನ್ ಫಾಲೋ ಮಾಡ್ತಾನಲ್ಲ ಅವ ಮಾತ್ರ ನಿಜವಾದ ಮನುಷ್ಯ ಅನ್ಸ್ಕೊಂತಾನ ಹೊರತು ಧರ್ಮದಿಂದ, ವ್ಯಕ್ತಿಯಿಂದ, ಅಧಿಕಾರದಿಂದ, ಅಂತಸ್ತಿನಿಂದ ಯಾವನೂ ಶ್ರೇಷ್ಠನಾಗಲಾರ. ಯಾರು ಮಾನವೀಯ ಮೌಲ್ಯಗಳನ್ನು ಹೊಂದಿರ್ತಾರೋ ಅವರು ಮಾತ್ರ ಈ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ ಅನ್ನೋ ಕಳಕಳಿನೇ ಇವತ್ತಿನ ಭಾವೈಕ್ಯತೆಯ ಕೂಟ ಹೊರಗಡೆ ಹಾಕ್ತಾ ಇದೆ. ಎಲ್ಲರ ಕಳಕಳಿ. ಯತ್ನಟ್ಟಿ ಗುರುಗಳು ಮಾತನಾಡಿದ್ರು, ಏನ್ ಹೇಳಿದ್ರು? ತಿಳ್ಕೊಂಡ್ವಿ ಅಂತಂದ್ರೆ ಅಲ್ಲಿ ಗೊಂದಲ ಇರೋದಿಲ್ಲ, ತಿಳ್ಕೊಲಿಲ್ಲ ಅಂತಂದ್ರ ಸಂಶಯ ಇರ್ತದೆ ಅಲ್ಲ. ನಿಮ್ಮ ಮುಂದೆ ಒಂದು ಸುಟ್ಕೇಸ್ ತಂದು ಇಡ್ತೀವಿ ನಾವು. ಈಗ ಯಾರೋ ಹಿಡ್ಕೊಂಬಂದ್ರೆ ಸರ್ ಏನೋ ಸುಟ್ಕೇಸ್ ತಂದು ಇಟ್ಟ ತಕ್ಷಣ ಎಲ್ಲರೂ ನೋಡ್ತೀವಲ್ಲ, ನೋಡಿ ಸುಮ್ ಕೂಡ್ತದ ನಮ್ಮ ಮನಸ್ಸು. ಅದ್ರೊಳಗೆ ಏನದೋ ಏನು, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಫಸ್ಟ್ ಏನ್ ಮಾಡ್ತದ, ಒಂದು ಪ್ರಶ್ನೆ ಮೂಡ್ತದೆ, ಅದ್ರೊಳಗೆ ಏನಿದೆಯೋ. ಅದಾದ್ಮೇಲೆ ಅದ ಮನಸ್ಸು ಮತ್ತೆ ಉತ್ತರ ಹುಡ್ಕ ಕೊಡ್ತದ. ಅದ್ರೊಳಗೆ ಬಂಗಾರ ಇರ್ಬೋದು ಅಂತ ಒಬ್ಬ ಮಾತಾಡ್ತಾನೆ, ಅದ್ರೊಳಗೆ ಡಾಕ್ಟರ್ದ ಇಂಜೆಕ್ಷನ್ ಔಷಧಿ ಇರ್ಬೋದು ಅಂತ ಒಬ್ಬರು ಅನ್ಕೊಂತಾರೆ. ಹಿಂಗೆ ಎಷ್ಟು ಮನುಷ್ಯರಿದೀವಿ, ಅಷ್ಟು ಮನಸ್ಸುಗಳಿದಾವೆ, ಅಷ್ಟು ಮನಸ್ಸುಗಳಲ್ಲಿ ಒಂದೊಂದು ಉತ್ತರ ಸಿಗ್ತದೆ. ಆದ್ರೆ ಅದ್ರೊಳಗೆ ಏನಿರ್ತದೆ ಅಂತ ತೆರೆದಾಗಲೇ ಗೊತ್ತಾಗೋದಿಲ್ಲ. ಹಂಗ ಎಲ್ಲ ಧರ್ಮಗಳ ಸಾರವನ್ನ ತೆರೆದಾಗ ಮಾತ್ರ ಗೊತ್ತಾಗ್ತದ ಹೊರತು ಎಷ್ಟರ ಮಟ್ಟಿಗೆ ಮುಚ್ಚಿಡ್ತೀವಲ್ಲ ಅದೇ ಮಾತ್ರ ಸಂಶಯಕ್ಕೆ ಎಡೆ ಮಾಡಿಕೊಡೋದು. ಪ್ರತಿಯೊಂದು ಧರ್ಮನೂ ತೆರೆದಿಟ್ಟು ಬದುಕನ್ನ ನಡೆಸ್ರಿ ಅಂತ ಹೇಳ್ತವೆ. ಸರ್ ಅವ್ರು ಮಾತಾಡ್ತಾ ಹೇಳಿದ್ರಲ್ಲ, ಅದಕ್ಕೆ ಶರಣರ ದೇವನೊಬ್ಬ ನಾಮ ಹಲವು. ನನಗೆ ತಿಳಿದಂಗೆ ನಾ ಕರೆದಿನ ಅಷ್ಟೇ. ಪಂಡಿತರಾದವರು, ಸಂಸ್ಕೃತದೊಳಗೆ ತಿಳ್ಕೊಂಡವರು, ಉರ್ದುವಲ್ಲಿ ಬಲ್ಲವರು ಅವರವ್ರ ಶಬ್ದಕ್ಕೆ ಅನುಗುಣವಾಗಿ ಭಗವಂತನನ್ನ ಕರೀತಾರೆ. ಓದದೇ ಇರೋರು ಅವ್ರಿಗೆ ಭಗವಂತ ಇರೋದಿಲ್ಲೇನು? ಏನೋ ತಿಳ್ ತಿಳುವಳಿಕೆ ಇಲ್ಲದೆ ಇರುವಂತಹ ಒಬ್ಬ ರೈತಗ ಭಗವಂತ ಇರೋದಿಲ್ಲೇನು? ಭಗವಂತ ಎಲ್ಲರಿಗೂ ಒಬ್ಬನೇ ಇರ್ತಾನೆ. ಶರಣರು ಅದಕ್ಕೆ ಹೇಳ್ತಾರೆ, ಕುಂಭ ಸಹಸ್ರ ಉದಕದೋಳ್ ಬಿಂಬಿಸುವ ಸೂರ್ಯನೊಬ್ಬನಲ್ಲದೆ ಸಹಸ್ರರುಂಟೇನಯ್ಯ.